ನಾನು ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದ ಹನುಮಂತಪ್ಪ, ತಂದೆ ತಿಪ್ಪಣ್ಣ ಎಲಿಗಾರ್, ಸಾಕಿನ ಅಳವಂಡಿ ಇದ್ದು, ನಾನು ಕಡು ಬಡತನದಿಂದ ಬಂದ ವ್ಯಕ್ತಿ, ಬಡ ಕುಟುಂಬದ ಒಂದು ಬಹುಜನ ಕುಟುಂಬದ ಮನೆತನ. ನಾನು ಇಲ್ಲಿಯವರೆಗೂ 1983ರಿಂದ 2025ರವರೆಗೆ ಇಲ್ಲಿಯವರೆಗೂ ಈ ಬಯಲಾಟದ ಒಂದು ಅಪೇಕ್ಷೆ, ನನಗೆ ಆಸೆ, ಬಹಳ ಆಸೆ ಇತ್ತು. ಅದನ್ನು ನಾನು ಇಲ್ಲಿಯವರೆಗೂ ಬಯಲಾಟಗಳನ್ನು, ಅನೇಕ ಬಯಲಾಟಗಳನ್ನು ನಡೆಸುತ್ತಾ ಮತ್ತು ನಿರ್ದೇಶನವನ್ನು ಸಹಿತ ಮಾಡುತ್ತಾ, ಕಲಾವಿದನಾಗಿ ಸಂಗೀತಗಾರನಾಗಿಯೂ ಸಹಿತ ಇಲ್ಲಿವರೆಗೆ ನಡೆಸುತ್ತಾ ಬಂದಿದ್ದೇನೆ. ಸುಮಾರು ನೂರಾರು ಬಯಲಾಟಗಳನ್ನು, 350ರಿಂದ 400 ಬಯಲಾಟಗಳನ್ನು ನಾನು ನಿರ್ದೇಶಕನಾಗಿ ಈ ಕಲಾ ಸೇವೆಯನ್ನು, ಜನಪದ ಕಲೆಯನ್ನು, ಮೂಡಲಪಾಯದ ಬಯಲಾಟವನ್ನು ಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ. ಈ ಒಂದು ನನಗೆ ಅನೇಕ ಪ್ರಶಸ್ತಿಗಳು ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗಳು ಮತ್ತು ಅಕಾಡೆಮಿ, ಕರ್ನಾಟಕ ಬಯಲಾಟ ಅಕಾಡೆಮಿ ಬೆಂಗಳೂರು ಮತ್ತು ಬಾಗಲಕೋಟೆ ಇದರಿಂದ ನನಗೆ ಸನ್ಮಾನಿತನಾಗಿ ಅನೇಕ ಪ್ರಶಸ್ತಿಗಳನ್ನು ಪಡೆದಂಥ ಕಡು ಬಡತನದ ಕುಟುಂಬದ ಮನೆತನದಾಗಿದ್ದೇನೆ. ಆದ್ದರಿಂದ ಇಲ್ಲಿಯವರೆಗೂ ನಾನು ಈಗ 445 ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿ ಇಂದಿನವರೆಗೂ ನಾನು ಸೇವೆಯನ್ನು ಸಲ್ಲಿಸುತ್ತಾ ಇದ್ದೇನೆ. ಈಗ ರಾಜ್ಯೋತ್ಸವದ ಒಂದು ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ಒಂದು ಅಪೇಕ್ಷೆ, ಒಂದು ಆಸೆ. ತಮ್ಮ ಒಂದು ಸಲಹೆ ಸಹಕಾರದಿಂದ ನನಗೆ ಪ್ರಶಸ್ತಿಯನ್ನು ನೀಡಿ ಗೌರವವನ್ನು ಸಲ್ಲಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಮತ್ತು ಅನೇಕ ಸಾರ್ವಜನಿಕ ಸೇವೆಗಳಲ್ಲಿ ಮತ್ತು ಭಜನಾ ಸಂಘ ಹಾಗೂ ಪುರಾಣ ಪ್ರವಚನಗಳಲ್ಲಿ ಅನೇಕ ತಾಲೂಕುಗಳಲ್ಲಿ, ತಾಲೂಕು ಮಟ್ಟ, ರಾಜ್ಯ ಮಟ್ಟದಲ್ಲಿ ಸಹಿತ ನಾನು ಜಿಲ್ಲಾ ಮಟ್ಟದಲ್ಲಿ ಬಯಲಾಟಗಳನ್ನು ನಿರ್ದೇಶಿಸುತ್ತಾ ಬಂದಿದ್ದೇನೆ. ಈ ಎಲ್ಲ ಒಂದು ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ ನನಗೆ ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರಗಳು.